ಯಾಕೆ ಸ್ನೇಹ, ಏನು ಯೋಚನೆ ಮಾಡ್ಕೊಂಡು ಕೂತಿದ್ಯಾ? ಹಾಂ, ಏನೂ ಇಲ್ಲ, ಸುಮ್ಮನೆ. ಅಲ್ಲ, ಏನೈತೆ ನಿನ್ನ ಮನ್ಸಾಗ ಅಂತೇಳು. ಯಾಕೆ ನನ್ನಿಂದ ಒಂಥರ ಬೇಜಾರಾಗಿದೆಯಾ? ನಾನಾ ನಾನೇನು ಬೇಜಾರಾಗಿಲ್ಲ ನೋಡು ಸ್ನೇಹ, ನಮ್ಮ ಮನೆಯಲ್ಲಿ ನಿಂಗೆ ಯಾವುದೇ ತೊಂದರೆ ಆಗಲ್ಲ, ಆಯಿತಾ? ನಿನಗೇನು ಬೇಕು ಏನು ಬೇಡ ಅಂತ ಮನ್ಸೊಳಗೆ ಇಕ್ಕೊಂಬೇಡ, ನನ್ನ ಹತ್ರ ಹೇಳು. ನಿನಗೆ ತೊಂದರೆ ಮಾಡೋರು ಯಾರೂ ಇಲ್ಲ. ಆಗ ನಮ್ಮಮ್ಮನ ಯಾವಾಗಲೂ ಅದೇ ಜಾಗದಾಗೆ ಕೂತಿರ್ತಾಳೆ. ಏನೋ ಒಂಚೂರು ತಗೊಂಡೋಗಿ ಕೊಟ್ಟರೆ ತಿಂತಾಳೆ, ಇಲ್ಲ ಅಂತಂದರೆ ನೀನು ಕೇಳೋದು ಇಲ್ಲ, ಸುಮ್ಮನೆ ಎದ್ಬಿಡ್ತಾಳೆ. ಆಗ ಮಗು ಅಂಗನವಾಡಿಗೆ ಹೋತೈತೆ, ಮನೆಗೆ ಬಂದರೆ ಒಂದು ಸ್ವಲ್ಪ ಊಟ ಕೊಡು, ಆಟ ಆಡ್ಕೊಂಡು ಹೊರ್ಟೋಗ್ಬಿಡ್ತಾಳೆ. ನಿನಗೆ ಯಾವುದೇ ತೊಂದರೆ ಇರಲ್ಲ ಸ್ನೇಹ. ಏನು ಹಂಗಾದ್ರೆ ನಿನ್ನ ಮಗುನ ನಿಮ್ಮ ಅಮ್ಮನ ನೋಡ್ಕೊಳಕ್ಕೆ ನನ್ನ ಮದುವೆ ಆಗಿದೆಯಾ ನೀನು? ನನಗೆ ಗೊತ್ತಿತ್ತು ನೀನು ಮಾತು ಕೇಳ್ತೀಯ ಅಂತ. ಹ್ಞೂ, ಇವಾಗ ನೀನು ಹೇಳ್ತಾ ಇರೋದು ಅದೇ ಅಲ್ಲ, ಎಲ್ಲರೂ ಅದೇ ಹೇಳ್ತಾವ್ರೆ. ನಮ್ಮಮ್ಮನು, ನಮ್ಮ ತಾತನು, ನಮ್ಮಪ್ಪನು, ನಮ್ಮ ಅಜ್ಜಿಗಳು ಎಲ್ಲರೂ ಅದೇ ಹೇಳ್ತಾವ್ರೆ. ನಾನು ಹಂಗಾದ್ರೆ ನನ್ನ ಆಸೆಗಳು ಏನಿದ್ರು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಬರೀ ನಿಮ್ಮ ಅಮ್ಮನ್ನ ನಿನ್ನ ಮಗಳನ್ನ ನೋಡ್ಕೊಬೇಕಾ? ನನ್ನದೇ ಆದ ಆಸೆ ಏನೂ ಇಲ್ಲ. ಏ ಹಂಗೇನಿಲ್ಲ ಸ್ನೇಹ, ನೀನು ಯಾಕೆ ಹಂಗೆ ತಪ್ಪು ತಿಳ್ಕೊಂತೀಯ? ಅಲ್ಲ, ಇವಾಗ ನೀವು ಅದೇ ಹೇಳಿದ್ರಲ್ಲ ಅದಕ್ಕೆ. ಇಲ್ಲ ಇಲ್ಲ ನೋಡಿ ಸ್ನೇಹ, ಎಲ್ಲರ ಥರ ನಾನಲ್ಲ, ಆಯಿತಾ? ನಿನ್ನ ಆಸೆಗಳಿಗೂ ನಾನು ಬೆಲೆ ಕೊಡ್ತೀನಿ. ನಿಂಗೆ ಏನು ಬೇಕು ಅಂತ ಹೇಳು, ನಾನು ತಂದ್ಕೊಡ್ತೀನಿ. ನಿನ್ನನ್ನು ಪ್ರೀತಿಯಿಂದ ನೋಡ್ಕೊತೀನಿ. ಹಾಂ, ಯಾಕೆ ಆ ಥರ ಮಾತಾಡ್ತೀಯ ನೀನು? ಅಲ್ಲ, ನೀವು ನಮ್ಮಮ್ಮನೂ ನನ್ನ ಮಗಳು ಅಂದ್ರಲ್ಲ, ಅದಕ್ಕೆ ಹೇಳ್ದೆ ನಾನು. ಇಲ್ಲ ಇಲ್ಲ, ನಿನ್ನ ಆಸೆ ಏನಿದ್ರು ಅದಕ್ಕೆ ನಾನು ಬೆಲೆ ಕೊಡ್ತೀನಿ, ಆಯಿತಾ? ಆ ಥರ ಎಲ್ಲ ಮನ್ಸಿಗೆ ಹಾಕ್ಕೊಂಡು ನೀನು ಬೇಜಾರು ಮಾಡ್ಕೊಂಬೇಡ. ನನಗೊಂದು ಆಸೆ ಐತೆ, ಅದು ನೆರವೇರಿಸ್ತೀರಾ ನೀವು? ಹ್ಞೂ ಹೇಳು. ನಾವು ಹನಿಮೂನ್ಗಂತ ಹೊರದೇಶಕ್ಕೆ ಹೋಗ್ಬೇಕು. ನಮ್ಮ ಅಕ್ಕನೂ ಹೋದ್ಲು, ಆಮೇಲೆ ನಮ್ಮ ರಾಮು ಅಣ್ಣ ಹೋಗೋಣ, ನಾವು ಹೋಗೋಣ. ಹೊರದೇಶಕ್ಕ ಟಿಕೆಟ್ ಎಲ್ಲ ಜಾಸ್ತಿ ಆಗ್ತೈತಲ್ಲ ಸ್ನೇಹ. ಅದ್ರ ಕತೆ ಎಲ್ಲ ನಿನಗೆ ಬೇಕಾಗಿಲ್ಲ, ಹೋಗೋಣ ತಾನೆ? ಆದಿತ್ಯಂತಡು. ಹ್ಞೂ ಕೇಳಿಸ್ತೈತೆ ಕೇಳಿಸ್ತೈತೆ, ಬರ್ತಾ ಇದ್ದೀನಿ. ಏ ಆದಿತ್ಯಂತಡು. ಹ್ಞೂ ಬಾಬಾ, ಇವಾಗ ಮೇಡಮ್ ಅವ್ರು ಆರ್ಡ್ರ್ ಮಾಡಿದ್ದಾಯ್ತು, ಇನ್ನೇನು ಸುಮ್ಮನೆ ಬಿಡ್ತಾಳ? ಅವರಿಬ್ರು ಹೋಗ್ಬಿಟ್ಟು ಬಂದವ್ರೆ, ಇನ್ನು ಇವಳನ್ನ ಕಳ್ಸಿಲ್ಲ ಅಂತಂದ್ರೆ ನಿನ್ನ ಅಷ್ಟೇ ಮನೆ ಮಂದಿನೆಲ್ಲ ಜಾಡ್ಸಕ್ಕಿದ್ ಬಿಡ್ತಾಳೆ. ನನ್ನ ಹತ್ರನ ಪಾಸ್ಪೋರ್ಟ್ ಐತೆ ಬಾಬಾ. ಮತ್ತೆ ಇನ್ಯಾಕ್ ತಡ, ಹತ್ರಿ ಫ್ಲೈಟು. ಇದು ಸ್ನೇಹ ಅದು ಇರ್ಲಿ ಅಂತ ನಾವೇ ಒಂದ್ ಮಾಡ್ಸಿಕ್ಕಿದ್ರಿ. ಹ್ಞೂ ಲೇ, ಎಲ್ಲಿಗೆ ಹೋಗ್ಬೇಕೇ? ನನಗ ಇದು ಒಂದೇ ಒಂದು ಸಮುದ್ರ, ಅರ್ಧ ನೀರು ಕೆಂಪಿಗೆ ಅರ್ಧ ನೀರು ಬೆಳ್ಳಗಿತ್ತವಲ್ಲ, ಅದ್ಯಾವ್ದದು? ಮಾಲ್ಡೀವ್ಸ್. ಬೇಡ ಅಲ್ಲಿಗೆ. ಏ ಆ ಸಮುದ್ರ ನೋಡ್ಬೇಕು ಅಂತ ಆಸೆ ನಂಗೆ. ಎಲ್ಲಿಗೆ ರಾಮಣ್ಣ ಇವಾಗ ಕೆಲ್ಸದು? ಅಪ್ಪ ಅವರಿಬ್ಬರನ್ನೇ ಕೇಳು, ಅವರಿಬ್ರು ಎಲ್ಲಿಗೆ ಹೋಗ್ಬೇಕಂತಾರ ಅಲ್ಲಿ ಕೆಲ್ಸನ. ಮಾಲ್ಡೀವ್ಸ್ ಬೇಡ, ಬೇಕಾದ್ರೆ ಯಾವಾಗಾದ್ರೂ ಹೋಗಿ ಬರ್ಲಿ, ಇವಾಗ ದೂರ ಹೋಗ್ಲಿ. ಬಾಬಾ ಹೇಳ್ರಿ ನೀವೇ ಎಲ್ಲಿಗೆ ಹೋಗ್ಬೇಕು ಅಂತ. ಹ್ಞೂ, ನಂಗೆ ತುಂಬಾ ದಿವಸದಿಂದ ಒಂದ್ ಜಾಗಕ್ಕೆ ಹೋಗ್ಬೇಕಂತ ಆಸೆ. ಸ್ನೇಹ ನೀನ್ ಹೇಳಿ ಸ್ನೇಹ, ಎಲ್ಲಿಗೆ ಹೋಗೋಣ ಅಂತ. ಹ್ಞೂ, ನನಗೆ ನೀವು ಎಲ್ಲಿಗೆ ಹೇಳ್ತೀರಾ ಅಲ್ಲಿಗೆ ಹೋಗೋಣ. ಹಂಗಾದ್ರೆ ಪ್ಯಾರಿಸ್ ಕೊಟ್ಬಿಡಿ. ಪ್ಯಾರಿಸ್ಗೆ ಹೋಗ್ತೀರಾ? ಹ್ಞೂ ಸರಿ. ಏನಮ್ಮ ಓಕೆನೇನಮ್ಮ ರಾಣಿ? ಅವರೆಲ್ಲ ಹೋದ್ರು ನಾವು ಹೋಗಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಲ್ಲ, ಇವಾಗ ಓಕೆನಾ? ಅದಿದಂತೇಳು ಡಬಲ್ ಓಕೆ. ಆಹಾ ಬಾಬಾ, ನಿಮ್ಮ ತಾಯಿನ ಮಗುನ ನಾನು ನೋಡ್ಕೊಂತೀರಿ. ನೀವು ಆರಾಮಾಗಿ ಹದಿನೈದು ದಿವಸ ನಾವು ತಿಂಗಳು ಓಡಾಡ್ಕೊಂಡ್ ಬಂದ್ಬಿಟ್ರಿ. ಹದಿನೈದು ದಿವಸ ಎಲ್ಲ ಬೇಡ ಬಾಬಾ, ಒಂದ್ ಎಂಟು ದಿವಸ ಸಾಕು. ಯಾಕಂದ್ರೆ ಇವಾಗ ಮದುವೆ ಆದ್ಮೇಲೆ ನಾನು ಆಫೀಸ್ಗೆ ವರ್ಕ್ ಮಾಡಕ್ ಬರ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ, ಆಯ್ತಾ? ಮುಂಚೆ ಎಲ್ಲ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ. ಏನೋ ಮನೆಯೊಳಗೆ ಕೆಲಸ ಅಂತಂದ್ರೆ ಸ್ಯಾಲ್ರಿ ಕಡಿಮೆನೆ. ಆಫೀಸ್ಗೆ ಬೇರೆ ಹೋಗ್ಬೇಕು, ಒಂದ್ ಎಂಟು ದಿನ ಸಾಕ್ಬಿಡ್ರಿ. ಆಯ್ತು ಬಾಬಾ, ನಿಮ್ಮ ಇಷ್ಟ, ನಿಮ್ಮ ಸಮಾಧಾನ. ಹ್ಞೂ, ಯಾಕಂದ್ರೆ ತಿರ್ಗಿ ಮತ್ತೆ ಇವಳನ್ನ ಹಿಡಿಯೋಕ್ಕಾಗಲ್ಲ ನಮಗೆ, ಗಲಾಟೆ ಮಾಡ್ಬಿಡ್ತಾಳೆ. ಹ್ಞೂ ಬಾಬಾ, ನೀವೆಲ್ಲ ಹೋಗಿದ್ದೀರಾ ನಾವು ಹೋಗಿಲ್ಲ, ನೀವೆಲ್ಲ ಹೋಗಿದ್ದೀರಾ ನಾವು ಹೋಗಿಲ್ಲ ಅಂತ ಗಲಾಟೆ.
ಸರಿ ಸರಿ, ಬೇಗ ಪ್ರಿಪೇರ್ ಆಗಲಿ, ಹೊರಡಿರಂತೆ. ಸರಿ ಬಾಬಾ, ನಾನು ಹೋಗಿ ಬಟ್ಟೆ ತಗೊಂಬಂದ್ಬಿಟ್ಟು ಹಂಗೆ ನಮ್ಮಮ್ಮನ ಕರ್ಕೊಂಬರ್ತೀನಿ. ಮಗು ಇಲ್ಲೇ ಅವಳೆ. ನಿಮ್ಮಮ್ಮ ಮಗು ಜವಾಬ್ದಾರಿ ನಮ್ಮದು, ನೀವಿಬ್ರು ಖುಷಿಯಾಗಿ ಹೋಗಿ ಬರ್ರಿ. ಇವತ್ತೇನು ಬೇಡ, ಆ, ನಾಳೆ ನೀವು ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬಂದು ನಾಳೆ ಸಂಜೆ ಹೊರಡಿರಂತೆ. ಸರಿ ಬಾಬಾ, ಆಯ್ತು. ಏನೇ ಸ್ನೇಹ, ನಿಮ್ಮ ಅಣ್ಣವರು ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ, ನಾನಂತೂ ಅದೃಷ್ಟವಂತನಮ್ಮ ಇಂಥ ಮನೆಗೆ ಹೆಣ್ಣು ಪಡೆದಿರೋದಕ್ಕೆ. ನೋಡ್ದಾ ನಮ್ಮ ಅಣ್ಣವರು, ನಾನೊಂದು ಕೂಗಾಕಿದ ತಕ್ಷಣ ಇವಾಗ ಕೂಗಾಕ್ತೀನಿ ನೋಡು, ಬರ್ತಾನೆ ನಮ್ಮ ಆದಿಶಂಕರ್ನ. ಆದಿತಂತಡು ಲೇ, ಏನೇ ನಿಂದು ಗೋಳು? ಅಯ್ಯಯ್ಯ, ಇವಾಗ ಆಯ್ತಲ್ಲ ಹನಿಮೂನ್ಗೆ ಹೊರದೇಶಕ್ಕೆ ಹೋಗ್ಬೇಕಂತಲ್ಲ, ಇವಾಗ ಆಯ್ತಲ್ಲ, ಒಂದು ವರ್ಷ ಬಿಡು ಹಂಗೆ, ನಾವೆಲ್ಲ ಅಲ್ಲೆಲ್ಲ ಹಂಗೆ ಹೋಗ್ಬಿಟ್ಟು ಬರ್ತೀವಿ. ಟಿಕೆಟ್ ಏನು ಸುಮ್ಮನೆ ನಿಂಗೆ ಮನೆ ಹತ್ರನೇ ತಂದ್ಕೊಟ್ಬಿಡ್ತಾರಾ? ಬೇಗ ಹೋಗು, ಬೇಗ ಹೋಗು. ಆಹಾ, ನೀನೇ ಅದೃಷ್ಟವಂತಲು ಸ್ನೇಹ, ಇಂಥ ಅಣ್ಣವ್ರನ್ನ ಪಡೆದಿರೋದಕ್ಕೆ. ಅದ್ರ ಜೊತೆಗೆ ಇಂಥ ಗಂಡನ್ ಪಡೆಯೋಕ್ಕೂ ನಾನು ಅದೃಷ್ಟ ಮಾಡಿದ್ದೆ ಅಂತ ಅನ್ಸ್ಕೊಬೇಕು ನೀವು. ನನ್ನನ್ನು ಹಂಗೆ ನೋಡ್ಕೊಬೇಕು. ಖಂಡಿತ ಖಂಡಿತ ಸ್ನೇಹ, ನಿನ್ನದೇ ಆದ ಬೆಲೆ ಇರುತ್ತೆ ಸ್ನೇಹ. ನೀನು ಯಾವತ್ತೂ ಅನ್ಕೊಂಬೇಡ, ಏನಪ್ಪ ಇವರು ಬರೀ ಮಗು ಚಾಕ್ರಿ ಮಾಡೋಕ್ಕೆ ಅವ್ರ ಅಮ್ಮನ ಚಾಕ್ರಿ ಮಾಡೋಕ್ಕೆ ನನ್ನನ್ನು ಮದುವೆ ಮಾಡ್ಕೊಂಬಂದ್ರ ಅಂತ ಅನ್ಕೊಂಬೇಡ ನೀನು. ನಿನ್ನ ಆಸೆಗೆ ನಾನು ಖಂಡಿತ ಬೆಲೆ ಕೊಟ್ಟೆ ಕೊಡ್ತೀನಿ. ನಂಗಂತೂ ಈಗ ಫುಲ್ ಖುಷಿ ಆಗ್ತಾಯ್ತು. ಏಕೆ? ನಂಗಂತೂ ಫುಲ್ ಖುಷಿ. ನಮ್ಮ ಅಕ್ಕನೂ ಹೋಗ್ಬಿಟ್ಟು ಬಂದ, ನಮ್ಮ ರಾಮು ಅಣ್ಣವರು ಹೋಗಿದ್ರಾ, ನಾವು ಹೋಗಿಲ್ಲ ಅಂತ. ಸರಿ, ಒಂದು ನಿಮಿಷ ಬರ್ತೀನಿ. ಹ್ಞೂ ಸರಿ. ಏ ಚೈತನಕ್ಕ, ಚೈತನಕ್ಕ ಬೈಲೆ. ಏನೇ ಏನವ ನಿಮ್ಮನ್ಗೆ ಹೋಗ್ತಾ ಇದ್ದೀರಿ? ಹ್ಞೂ ಹೋಗ್ಬಿಟ್ ಬಾಮ, ಹೋಗ್ಬಿಟ್ ಬಾ. ಚೈತನಕ್ಕ, ಹರ್ಷ ಬಾವ ಯಾಕಕ್ಕ ಬರ್ಲಿಲ್ಲ ಮದ್ವೆಗೆ? ಯಾಕೆ, ಏನೈತೆ? ನಿಮ್ ಭಾವ ಬೇಜಾರ್ ಮಾಡ್ಕೊಂಡವ್ರ ಸ್ನೇಹ. ಯಾಕಕ್ಕ? ನಿಮ್ಮ ಭಾವನೂ ಮಲ್ಲೇಶಿ ಕ್ಲೋಸ್ ಆಗಿದ್ರಲ್ಲ, ಹಿಂಗೆ ಮಲ್ಲೇಶಿಗೆ ಡೈವರ್ಸ್ ಆಗೋಯ್ತಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡವ್ರೆ. ಹ್ಞೂ ಮಲ್ಲೇಶಿ ಅಷ್ಟೊಂದು ಕ್ಲೋಸ್ ಆಗಿದ್ದ, ಯಾಕೆ ಡೈವರ್ಸ್ ಕೊಟ್ಟಿದ್ದು? ಅವನ ಜೊತೆನೇ ಬಾಳ್ಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಮಾತಾಡಿದ್ರು ನನ್ನ ಹತ್ರ ಬಾ ಮದುವೆಗೆ ಅಂದಿದ್ದಕ್ಕೆ. ನನಗೆ ಬರೋಕ್ಕೆ ಇಷ್ಟ ಇಲ್ಲ ಚೈತನ್ಯ, ಸುಮ್ಮನೆ ಬಲವಂತ ಮಾಡಬೇಡ ಅಂದರು. ಅದಕ್ಕೆ ನೀನು ದುಡುಕ್ಬಿಟ್ಟೆ ಸ್ನೇಹ. ಅಕ್ಕ, ಯಾಕೋ ನಂಗೆ ಆ ಮನೆಗಿರೋಕ್ಕ ಆಗಲಿಲ್ಲ ಅಕ್ಕ. ಅದು ಬೇರೆ ನಮ್ಮೂರಿಗೂ ಅವ್ರೂರಿಗೂ ಜಾಸ್ತಿ ದೂರ. ನನಗೆ ಯಾಕೋ ಖುಷಿ ಅನಿಸ್ಲಿಲ್ಲ. ಏನೋ ಇಷ್ಟಪಟ್ಟೆ, ಆದರೆ ಅವ್ರ ಮನೇಲಿ ನನಗೆ ಇರೋಕ್ಕಾಗಲಿಲ್ಲ ಅಕ್ಕ. ಏನೋ ಒಂಥರ ಜೈಲು ಅಂತ ಅನಿಸ್ತಾ ಇತ್ತು. ಏನಕ್ಕ ಮಾಡೋದು, ನನ್ನಿಂದ ನಿನಗೆ ಬೇಜಾರು. ಹೋಗ್ಲಿ ಬಿಡು, ಸಂಜೆ ಕೇಳೋಣ. ಆ, ಸಂಜೆ ಚೆನ್ನಾಗಿ ಮಾತಾಡಿದ್ರೆ ಹರ್ಷ ಸರಿ ಹೋಗ್ಬೋದು. ಆದರೂ ಭಾವನು ಮಲ್ಲೇಶಿ ಎಷ್ಟೊಂದು ಕ್ಲೋಸ್ ಆಗಿದ್ರಲ್ಲ. ಹ್ಞೂ, ತುಂಬ ಕ್ಲೋಸ್ ಆಗಿದ್ರು. ಇವಾಗೂ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಇದ್ಲಲ್ಲ ಮೇಡಮ್ನು ಹಂಸ ಅಂತ, ಅವಳನ್ನ ಮದುವೆ ಮಾಡ್ಕೊಂಡವ್ರು ಮಲ್ಲೇಶಿ. ಯಾರಕ್ಕ ಹೇಳಿದ್ ನಿಂಗೆ? ನಿಮ್ಮ ಭಾವನೇ ಹೇಳಿದ್ದು. ಇಲ್ಲಿಂದ ಹೋದ್ರಲ್ಲ ಅವರಮ್ಮ ಎಲ್ಲನೂ, ಅವಾಗೇ ಮದುವೆ ಮಾಡ್ಕೊಂಬಿಟ್ಟವನೆ. ಇವಾಗ ಅವ್ರ ಜೊತೆ ಇಲ್ಲಂತೆ ಅವರಮ್ಮನೂ. ಅವಳು ಹಂಸ ಬೇರೆಯವ್ರಂತೆ, ಇವನು ಮಲ್ಲೇಶಿ ಅಲ್ಲೂ ಇರ್ತಾನಂತೆ, ಇಲ್ಲೂ ಇರ್ತಾನಂತೆ. ಹೌದಾ, ಮದುವೆ ಮಾಡ್ಕೊಂಬಿಟ್ಟವ್ರಾ? ಹ್ಞೂ, ಮದುವೆ ಮಾಡ್ಕೊಂಬಿಟ್ಟವನೆ. ಚೈತನ್ಯ, ಹಾಂ ರಮಣ್ಣ, ಬೇಜಾರು ಮಾಡ್ಕೊಂಬೇಡ ಬಿಡಮ್ಮ, ಸರಿ ಹೋಗ್ತೇವೆ ಒಂದು ಸ್ವಲ್ಪ ದಿವಸ. ಮಲ್ಲೇಶಿ ಎಲ್ಲ ಜೊತೆಗೂ ಖುಷಿಯಾಗಿದ್ದಲ್ಲ, ಇವಾಗ ಸಡನ್ನಾಗಿ ಇದನ್ನ ಒಪ್ಕೊಳ್ಳೋಕೆ ಯಾರೂ ರೆಡಿ ಇಲ್ಲ. ಹ್ಞೂ ರಾಮಣ್ಣ, ಬೇಜಾರು ಮಾಡ್ಕೊಂಬಿಟ್ಟವ್ರು ಹರ್ಷ. ಹ್ಞೂ, ಮಲ್ಲೇಶಿ ಅಷ್ಟೊಂದು ಚೆನ್ನಾಗಿದ್ನು, ಯಾಕೆ ಹಿಂಗೆ ಮಾಡಿದ್ಲು ಸ್ನೇಹ ಅಂತ. ಏನು ಮಾಡೋಕ್ಕಾಗಲ್ಲ ಬಿಡು.
ಚೈತನ್ಯ, ಬೇಜಾರು ಮಾಡ್ಕೊಂಬೇಡ. ಸರಿ ಹೋಗ್ತಾನೆ ಬಿಡು ಚೈತನ್ಯಕ್ಕ. ಸರಿ ಹೋಗ್ತಾರೆ. ಇಲ್ಲ, ಅವ್ರಿಂದ ನನಗೇನು ತೊಂದರೆ ಇಲ್ಲ. ಆದರೆ ಯಾಕೆ ಮದುವೆಗೆ ಬಂದಿಲ್ಲ ಅಂತಂದ್ಲು ಸ್ನೇಹ, ಅದಕ್ಕೆ ಹೇಳ್ದೆ ಹಿಂಗೆ ಅವ್ರ ಮನಸ್ಸು ಅಲ್ಲಿ ಮಲ್ಲೇಶಿಗೆ ಜಾಗ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಸರಿ ನಡಿ. ಅದೇ ಹ್ಞೂ ಸರಿ ಬಾಣ. ಚೈತನ್ಯಕ್ಕ, ನೀನೇನು ಮನ್ಸಿಗೆ ಬೇಜಾರು ಮಾಡ್ಕೊಂಡಿಲ್ಲಲ್ಲ? ಹಂಗೇನಿಲ್ಲ ಆದಿಶಂಕರ, ನನಗೇನು ಮನ್ಸಿಗೇನು ಬೇಜಾರಿಲ್ಲ. ಅವ್ರು ಹೇಳಿದಷ್ಟೇ, ಸ್ನೇಹ ಕೇಳಿದ್ಲಲ್ಲ ಯಾಕೆ ಮದುವೆಗೆ ಬಂದಿಲ್ಲ ಅಂತ ಹೇಳಿದಷ್ಟೇ. ಸರಿ, ಅವ್ರಿಗೆ ಟಿಕೆಟ್ ಬುಕ್ ಮಾಡಕ್ಕೆ ನಾವು ಬೆಂಗಳೂರಿಗೆ ಹೋಗಿ ಬರ್ತೀರಿ. ಹಾಂ ಹ್ಞೂ ಸರಿ ರಾಮಣ್ಣ, ಆಯಿತು. ಹರ್ಷನ ಹಂಗೆ ಮಾತಾಡ್ಸ್ಕೊಂಬರ್ರಿ. ಹ್ಞೂ ಸರಿ ರಮ್ಮ, ಆಯಿತು. ನೋಡು ಸ್ನೇಹ, ಜನ ಆಡ್ಕೊಳ್ಳೋ ಥರ ಮಾಡಬೇಡ ನೀನು. ಇವಾಗಾದರೂ ಅವ್ರನ್ನ ನೀಟಾಗಿ ನೋಡ್ಕೊಂಡು ನಿನ್ನ ಸಂಸಾರ ನೀನು ನೋಡ್ಕೊಬೇಕು. ಯಾಕಂದರೆ ನೀನು ಬಿಟ್ಟರೆ ಆ ಮನೆಗೆ ಇನ್ಯಾರೂ ದಿಕ್ಕಿಲ್ಲ, ಅದು ನಿನ್ನ ಸಂಸಾರ. ಇಷ್ಟೆಲ್ಲ ಆದಮೇಲೂ ನಾನು ಬುದ್ಧಿ ಕಲೀಲ್ಲ ಅಂದರೆ ಹೆಂಗಕ್ಕ ನೀನೇ ಹೇಳು. ಆ ಅಜ್ಜಿನೂ ಅಷ್ಟೇ, ಆ ಮಗುನೂ ಅಷ್ಟೇ, ಇಬ್ಬರು ಎಳೆ ಮಕ್ಕಳು ಆಯಿತಾ? ಯಾರನ್ನೂ ಏನೂ ಅನ್ಬೇಡ ನೀನು. ಜಗಳ ಮಾಡೋದಾಗ್ಲಿ ಏನೂ ಮಾಡಬೇಡ ಸಂಜೆ ಮೇಲೆ. ಇವಾಗ ಮಲ್ಲೇಶಿಂದ ಆಗಿರೋದೇ ಸಾಕು. ಇಲ್ಲ ಅಕ್ಕ, ಊರ ಹತ್ರನೇ ಆಯ್ತಲ್ಲ, ನಂಗೊಂಥರ ಖುಷಿ, ನಮ್ಮೂರು ನನ್ನ ಪಕ್ಕದಲ್ಲೇ ಅವರೇ ಅಂತ ಅಂದ್ಬಿಟ್ಟು ಫೋನ್ ಮಾಡ್ತಾ ಇರುವ, ಎಲ್ಲರ ಹತ್ರ ಮಾತಾಡ್ತಾ ಇರುವ. ಹಾಂ, ನಾನು ಬರ್ತಾ ಇರ್ತೀನಿ. ನಮ್ಮ ಅತ್ತೆ ಮೇಲೆ ಚಾಲೆಂಜ್ಗೋಸ್ಕರ ಆದ್ರೂ ನೀನು ಈ ಸಂಸಾರ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು. ಬಿಟ್ಟು ಬರೋದು ಹಂಗೆಲ್ಲ ಮಾಡಿದ್ದೀಯ ಅಂದರೆ ಅಷ್ಟೇ, ನನ್ನ ಅತ್ತೆ ಹತ್ರ ನನಗೆ ಬಾಳಿರಲ್ಲ. ಇಲ್ಲ ಬಿಡು ಅಕ್ಕ.
ನನ್ನ ಗಂಡನ ಯಾರೋ ಕಿಡಾಪು ಮಾಡ್ಬಿಟ್ಟವಳು, ಕಿಡಾಪು ಮಾಡ್ಬಿಟ್ಟವ್ರೆ. ಎತ್ತ ಒತ್ತಬಿಟ್ಟವನೆ ಎಲ್ಲಾರ ಒಂದೋಗು. ಯಾರೋ ಕಿಡಾಪು ಮಾಡಿರೋದ?
ಅತ್ತೆ.
ಇವಳೊಬ್ಳು. ಹ್ಞೂ, ನನ್ ತಟ್ಟ ನಂಕ, ಇವಳ ತಟ್ಟ ಇವಳ್ಕ. ಏನೇ?
ಅದ್ಯಾಕತ್ತೆ ಹೇಳ್ತಾ ಇದೆಯಾ? ಯಾಕತ್ತೆ ಹಿಂಗೆ ಹೇಳ್ತಾ ಇದೆಯಾ ಗೊಳು ಅಂತ? ಅಯ್ಯೋ, ಮನೆ ಮಗನ್ನ ಬೀದಾಗಿಟ್ಬಿಟ್ಟು ಮಗಳನ್ನ ಅಳಿನ ಮನೆಗೆ ತಂದಿಕೊಂಡಿದ್ದೀನಿ ಅಂತ ಹೇಳ್ತಾ ಇದೆಯಾ? ನಮ್ಗೇನು ಬೇಜಾರಿಲ್ಲ ಬಿಡತ್ತೆ. ಹ್ಞೂ, ನನ್ಗೆ ಆರಾಮಾಗಿದ್ದೀನಿ. ಅತ್ತೆ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ನಾದ್ನಿ ಕಾಟ ಇಲ್ಲ, ನಾನು ಆರಾಮಾಗಿದ್ದೀನಿ ಬಿಡು. ನೀನೇನು ಬೇಜಾರು ಮಾಡ್ಕೊಂಬೇಡ ಅತ್ತೆ, ನಾವು ಬೀದಾಗೆ ಇರ್ತೀರಿ.
ಅಯ್ಯೋ, ನಿನ್ ಬಾಯ್ಗ ಮೂರ್ನಾಕ.
ಹ್ಞೂ ಅತ್ತೆ, ಎಲ್ಲ ಸುತ್ತಮುತ್ತ ಮನೆಗಳವ್ರೆಲ್ಲ ಹಂಗೆ ಹೇಳ್ತಾರತ್ತೆ ನಂಗೆ ಬಂದು ಎಲ್ಲ ಚಾಡಿ ಹೇಳ್ತಾರೆ. ಏನಮ್ಮ ನಿಮ್ಮ ಅತ್ತೆ ನಿಮ್ಮ ಅವನು ಮಗಳನ್ನ ಅಳಿನ ತಕೊಂಬಂದು ಮನೆಗೆ ಇಕ್ಕೊಂಡವ್ರೆ, ಮನೆ ಮಗನ್ನ ಸೊಸೆನ ತಕೊಂಡೋಗಿ ಬೀದಾಗಿಕ್ಕವ್ರೆ, ಹಾಂ ನಿಮ್ಗೇನು ಅನಿಸ್ತಾ ಇಲ್ಲ ಅಂತ ಹೇಳ್ತಾರತ್ತೆ. ಆದರೂ ನಾನು ಮುಂಚೆಗೆ ಏನೂ ಬೇಜಾರು ಮಾಡ್ಕೊಳಲ್ಲ. ಹ್ಞೂ ನಿಜವಾಗ್ಲೂ ಅತ್ತೆ, ಜಯಮ್ಮನ ಒಂದು ಸಾವಿರ ಕಿತ ಹೇಳವಳೆ, ಹಾಂ ಜಾಗ್ವಾರು ಹೇಳವಳೆ, ಆಮೇಲೆ ಸೈಲೆನ್ಸ್ ಸಿಸ್ಟರು ಹೇಳವಳೆ, ಆ ಮನೆ ಮಗನ್ನ ಸೊಸೆನ ಬೀದಾಗಿಕ್ಕವ್ರೆ ಅಂತ. ನಾನು ಏನಾದರೂ ಬೇಜಾರು ಮಾಡ್ಕೊಳ ಅತ್ತೆ?
ಯಾವಲ್ಲ ಅವಳು ಏದೋಳು ನಾನು ಮುಂದೆ ಕಕ್ಕ ಮಾಡಿ ಅವಳ ಕೇತಿನ ಪಡಕೆಗೆ ಹಾಕ್ತೀನಿ ಅವಳು ಮಾತಾ ಮುಚ್ಚಾದ. ಹ್ಮ್ ಇವಾಗ ನೀನ್ ಬನ್ನಿ ಎಲ್ಲಿ ಮೂರು ತಿಂಗಳಾಯ್ತು. ಆ ಮನೆಗೆ ನಾ ಬಾರ್ಗೆ ತೋತಿದ್ಯೇನೆ ನಮ್ಮ ಅಮ್ಮನ್ಕ? ನೀನ್ ಏನ ತೆಲಿದ್ದೀನೇನ ಬಾರ್ಗೆ ಕೊರಿ ಅಂತ? ಇವಾಗ ನೀನ್ ಎಲ್ಲಿ ಬಿದ್ದಿದ್ಯಾ? ಬೇಡನ ಬಿದ್ದಿದ್ಯಾ ತಾನೆ? ಆ ಮನೆಗೆ ಇದೆಯಾ ತಾನೆ? ಓಹೋ, ಮಗಳನ್ನ ಅಲ್ಲಿಂದ ಮನೆ ಇಕ್ಕೊಂಡು ಮನೆ ಮಗನ್ನ ಬೀರಾಗ್ ಬಿತ್ತವ್ರಂತೆ. ಬಿತ್ತು ಬಿತ್ತವ್ರೆ. ನೀನು ನಿನ್ ಗನ್ನು ಅಲ್ಲಿ ಇಲ್ಲಿ ಆಯ್ಕೊಂಡ್ ತಿಂತ ಇದ್ದಿಡಲ್ಲ, ಆಯ್ಕೊಂಡ್ ತಿಂತ ಇದ್ದಿಡಲ್ಲೇನೆ? ಓದ್ತಿಲ್ಲ ನನ್ನ ಮಗನ್ನ ತಿಂದು ತಿಂದು ತಮಲ ತತ ಮಾಡಲ್ಲ. ಎತ್ತಳೆ ಎತ್ತೆ, ನೀನು ಗಿಲಿತ್ ಮಾತಿಲ್ಲ ನನ್ನ ಹತ್ರ ಏ ಬರ ನೀನು. ನಿನ್ ಗಿಲಿತ್ ಮಾಲಕ್ಕೆಲ್ಲ ನಾನು ಬೆರಗಾಗೋಲೆಲ್ಲ ತಿಕ್ಕೊಂಬ್ರು. ಹ್ಮ್ ನಿನ್ ಬೀದಾಗೆ ಬಿತ್ತಿಡು, ನನ್ನ ಮಗಳು ಮನೆಗೆ ಇತ್ತಾಳೆ.
ಅಯ್ಯೋ ಏನೋ ನೋಡ್ಕೊಳ್ಳಿ ಬಿಡಮ್ಮ, ಇವಾಗ ನಿಂಗೆ ಗೋಳಾಡ್ತಾ ಇರೋದು ಯಾಕ?
ನನಗನ್ನ ಬೆಳಗ್ಗೆ ಹೋಗಿರೋ ಮುಂದೆ ಮತ್ತೆ ನಿನ್ನ ಪತ್ತೆ ಇಲ್ಲಲ್ಲೇ. ತಪತಿ ತಪತಿ ಅಂತ ಬರ್ಕೊಂಡ್ ಬರ್ಕೊಂಡ್ ಬರೋನು.
ಎತ್ತೋಗ್ಬಿಟ್ಟನೋ ಅದು ಎಂತತನೋ ಯಾರನ ಕಿರಾಪು ಮಾಡ್ಬಿಟ್ಟೋಡ ಎಂತತೆ?
ಕಿಡ್ನಾಪು ಕಿಡ್ನಾಪ್ ಮಾಡಿರೋರು ಏನೋ ಫೋನ್ ಮಾಡಿದ್ರೆ ಹೆಂಗೆ?
ಏನಕ್ಕೆ ಫೋನ್ ಮಾಡೋದು?
ಅಯ್ಯೋ, ದುಡ್ಡು ಕೊಟ್ರೆ ನಿನ್ ಗಂಡನ್ ಬಿಡ್ತೀನಿ ಅಂತ ಯಾರನ್ನ ಫೋನ್ ಮಾಡಿದ್ರಾ?
ಇಲ್ಲ, ಫೋನ್ ಮಾಡಿಲ್ಲ. ಅಕ್ಕ ಹಂಗ ಫೋನ್ ಮಾತಾಡೇನಿ?
ಹ್ಞೂನಮ್ಮ, ಫೋನ್ ಮಾಡ್ತಾರೆ, ಇಷ್ಟು ದುಡ್ಡು ಕೊಡು ನಿನ್ ಗಂಡನ್ ಬಿಡ್ತೀರಿ ಅಂತ.
ಅಯ್ಯೋ, ಏನೇ ಮಾರೋದು?
ಇರಿರು, ಬರ್ತೀನಿ ಇರು.
ಎತ್ತ ಓತಾಳಿರು ಬಚ್ಚಿನಿ ಅಂತ ಹೇಳ್ಬಿಟ್ಟು.
ಅಮ್ಮ, ಮಾ,
ತಾಡುನ್ಯ.
ಇದಕ್ಕಮ್ಮ ಯಾಕೆ ಅಳ್ತಾ ಇದೀಯಾ? ಯಾಕೆ ಅಳ್ತಾ ಇರೋದು?
ತಾಡುನ್ಯ, ನಿಮ್ಮ ಲಪ್ಪನ ಬೆಳಗ್ಗೆ ಹೊರಡನು ತಾಡುನ್ಯ, ಇತ್ತತ್ತಾಗಿ ಇನ್ನ ಬಂದಿಲ್ಲ.
ಹೌದಾ, ಎಲ್ಲೋದ್ರಮ್ಮ ಪಪ್ಪ?
ಎಲ್ಲೋ ನಂಗೆ ಗೊತ್ತಿಲ್ಲ ತಾಡುನ್ಯ.
ಅಯ್ಯೋ ಗ್ರಾಚಾರ್ವೆ, ಎಲ್ಲಿಗಂತ ಹೇಳ್ಬಿಟ್ಟು ಹೋಗಿಲ್ಲ.
ಅಯ್ಯೋ, ಮುಂದೆ ಮಾತಾಡು ಮನೆಗೆ ತುದ ನೀನು ಮಡ್ಬೇಕು ನಾ ಬಾನ್ಯ ನಾ ಬಡಲ್ಲ ಅಂತನ್ನು ಉಯ್ಯಾಲ ಕಲ್ಬುರು ಮನೆಗೆ ಬಿದ್ದಿತ್ತಾಳೆ ಅಂತ ಹೋಯ್ ನಾನು. ತಿರ್ಗ ನೋಡಿದ್ರೆ ಆ ತಮಿಳೆ ಪತ್ತೆ ಇಲ್ಲ. ಎತ್ತೋಗ್ಬಿಟ್ಟವನ ಅದೇ ಅಂತ ಫೋನು ಮನೆಗೆ ಬಿತ್ತ ಬಿತ್ತೋಗ್ಬಿಟ್ಟವನೆ.
ಅಯ್ಯೋ, ಎಲ್ಲೋಗ್ಬಿಟ್ಟಮ್ಮ ಪಪ್ಪ?
ಎತ್ತೋಗ್ಬಿಟ್ಟಣ ಅದೇ ಅಂತ ತಡ ಯಾಡನ ತಿದ್ದಪ್ಪೇನು ನಮ್ಮ ಅಬ್ಬು ತೊಡ ಎಂತ ತಡುನ್ಯ?
ಪಪ್ಪನ ಯಾರು ಕಿಡ್ನಾಪ್ ಮಾಡ್ತಾರೆ?
ಇವಳು ಕಿಡಾಪು ಮಾಡಿದವರು ಫೋನ್ ಮಾತಾಡೋ ತಾತ ಗುರು ಅಂತ ಇವಳೆ ತೆಳಂದೆ.
ಅಯ್ಯೋ, ನೀನು ಅವಳ ಮಾತು ಕೇಳಮ್ಮ, ಅವಳ ಮಾತೆಲ್ಲ ಕೇಳಬೇಡ ನೀನು.
ಅವಳು ಏನೇನು ಹೇಳ್ತಾಳೆ ನೋರು ತಾಡುನ್ಯ.
ಮೋ, ನೀನು ಹಿಂಗೆ ಇಂಥ ಮಾತುಗಳೇ ಮಾತಾಡಮ್ಮ. ಅತ್ತೆ, ಓಹ್, ಇನ್ನು ಅತ್ತಿಗೆನ ಅದನ್ನ ಇಬ್ರು ಕಿತ್ಲಾಡ್ಬೇಕು. ಬೆಕ್ಕಕ್ಕೆ ಚಳಿ ಜ್ವರ ಬರೋ ಮಾತುಗಳು ಮಾತಾಡ್ತೀಯ ನೋಡಿ ನೀನು.
ಯಾವಳ ಮುತ್ತಂದಿಡೆ ನಾನೇನೆ ಹೇಳಿನಿ?
ನಾನೇನು ಹೇಳಿದ್ನಿ ನಾನೇನು ಹೇಳಿದ್ನಿ ಹೇಳು? ಅವಳು ಏನು ಹೇಳ್ತಾಳೆ ನೋಡು ಅಂತ ಹೇಳ್ತಾ ಇದೀಯಾ?
ನನ್ನ ಮಗಳ ಹತ್ರ ನಾನು ಏನೇನ ಮಾತಾಕಂತೀನಿ ನಿಂತ್ಯಾಕೆ ನೋರು ತಾರುಣ್ಯ, ಅವಳು ಹೇಳ್ತಾವಳೆ.
ಅಯ್ಯಯ್ಯ, ಏನು ಹೇಳಿದ್ನಿ ನಾನು?
ಅದೇ ಮದನ್ನ ತೊತಣ ಬೀಡಾಗಿಕ್ಕವಳೆ, ಮಗಳನ್ನ ಅಲ್ಲಿನ ಮನೆಗೆ ತಂದಿಕ್ಕೊಂಡವಳೆ ಅಂತ ಹೇಳ್ತಾವಳೆ ಇವಳು.
ಅಯ್ಯೋ, ನಾನು ಹಂಗೆಲ್ಲ ಹೇಳಿಲ್ಲ ಕಾರುಣ್ಯ, ನಿಮ್ಮ ಅಮ್ಮನ ಮಾತನ್ನು ಕಟ್ಕೊಂಬೇಡ, ನಿಮ್ಮ ಅಮ್ಮನಿಗೇನು ಗೊತ್ತಾಗಲ್ಲ. ನಮ್ಮ ಅಣ್ಣು ಕರೆಕ್ಟಾಗಿ ನಮ್ಮ ಮಾತು ಕೇಳಿದಿದ್ರೆ ನಾವು ಮನೆಗೆ ತಂದಿಕ್ಕಂತ ಇದ್ರಿ. ಶರಣ್ಯ, ಅವನು ನಮ್ಮ ಮಾತು ಕೇಳಿಲ್ಲ, ಅನ್ಭೋಗ್ಸ್ಲಿ ಬಿಡು. ಇದೊಳ್ಳೆ ಚೆನ್ನಾಗದಲ್ಲ, ಏನು ಅನ್ಭೋಗ್ಸ್ಲಿ ಬಿಡು? ಹಾಂ, ಏನಮ್ಮ ಅಂತ ತಪ್ಪು ಮಾಡಬಾರ್ದು ಮಾಡಿರೋದೇನು? ಪ್ರಪಂಚದಾಗ ಯಾರು ತಪ್ಪೇ ಮಾಡಲ್ಲ, ಅದೇನೇ ಹಂಗಂತೀಯ ಕಾರುಣ್ಯ? ಇವಾಗ ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ತಾ ಇದ್ದೀರಲ್ಲ, ಮಾಡ್ಕೊಳ್ರಿ. ಇವಾಗ ನಮ್ಮ ವಿಷಯ ನಿಮ್ಗೆ ಯಾಕೆ? ಸುಮ್ಮ ಸುಮ್ಮನೆ ನೀನು ನಮ್ಮ ಅಮ್ಮನಿಗೆ ಏನೋ ಹೇಳಿ ತಲೆ ಕೆಡ್ಸಿದ್ರೆ ನಾನಷ್ಟೇ ಚರಣ್ಯ, ಸುಮ್ಮನೆ ಇರಲ್ಲ. ನಮ್ಮ ಅಮ್ಮನ ನಾವು ಹೆಂಗೆ ನೋಡ್ಕೊಂತೀರಂತ ನಮಗೆ ಗೊತ್ತು. ನಿಮ್ಮ ಪಾಡಿಗೆ ನೀವು ಬದುಕೊಂತ ಇದ್ರಲ್ಲ, ಇವಾಗ ನಮ್ಮ ಅಮ್ಮನ ಬಂದು ಕುತ್ಕೊಂಡವಳ, ನಮ್ಮ ಅಪ್ಪನ ಬಂದು ಕುತ್ಕೊಂಡವಳ ನಿಮ್ಮ ಮನೆಗೆ? ಹಾಂ, ನೀವೇನು ಅವರಿಬ್ರಿಗೂ ಊಟ ಹಾಕ್ತಾ ಇದ್ದೀರಾ? ಅಯ್ಯೋ ಬರಲಿ ಬಿಡು, ಹಾಕ್ತೀರಿ. ಹ್ಞೂ, ಒಂದು ಕಾಲದಾಗ ನಮ್ಮ ಅಪ್ಪನೇ ನೀನು ವೃದ್ಧಾಶ್ರಮ ಕರ್ಕೊಂಡೋಗಿ ಸೇರ್ಸಂತವಳು, ಇನ್ನು ನಮ್ಮ ಅಮ್ಮನಕ್ಕ ಊಟ ಹಾಕ್ಬಿಡ್ತೀಯ ನೀನು? ಎಲ್ಲನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡ್ತೀಯ ಅಷ್ಟೇ. ನೀನು ನಮ್ಮ ಅಮ್ಮನ ಹತ್ರ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ಶರಣ್ಯ. ನೀನು ಸುಮ್ಮನೆ ಇರಮ್ಮ. ನೀನು ಯಾರ್ಯಾರ ಮಾತಿಗೋ ತಲೆ ಕೆಡಿಸ್ಕೊಂತೀಯ ನೀನು.
ಅವಳು ಮಾತಲ್ಕ ನಾನು ತಲೆ ತೆತ್ತನಿಲ್ಲ ತಾಡುನ್ಯ. ನಿಮ್ಮ ಅಪ್ಪನ ಎತ್ತ ವಾತಾಬಿತ್ತವನೆ ಮುಂದೆ ಮತ್ತು ನಂಗೆ ದಿದಿಳಾತದೆ.
ಬರ್ತಾರೆ ಸುಮ್ಮನೆ ಇರಮ್ಮ, ಎಲ್ಲೂ ಹೋಗಲ್ಲ ಪಾಪ, ನೀನೇನು ಬೇಜಾರು ಮಾಡ್ಕೊಂಬೇಡ. ಅದೇ ನೀನು ಬೋಲಾದಳು ನೋಡ್ಕೊ, ಕೊಟ್ಲು ತುಕ್ತಿಯ ಮಗುನು ಗಿಲ್ತೀಯ ನೀನು. ಏನಕ್ಕೆ ಇವಾಗ ನಿನ್ನ ಮಗಳು ಕೇಳಿದ್ದು? ನಾನೇನು ಯಾರೋ ಹೇಳಿದ್ರು ಅಂತ ಹೇಳಿದ್ನ, ಅದನ್ನ ತಕೊಂಬಂದು ನಿಂಗೆ ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ ನೋಡು. ನಿನ್ನ ಮಗಳು ಏನನ್ಕೊಳ್ಳಲ್ಲ ನನ್ನನ್ನ?
ಎಲ್ಲ ಅನ್ಕೊಂಬಿತ್ತಾಳೆ. ನೀನು ಅಲ್ಲೇ ಬಾಯ್ತಂದ್ರ ನನ್ ಗಂಡ ಎತ್ತ ಒತ್ತವಿತವನೆ ಎತ್ತ ಒತ್ತವಿತವನೆ ಮುಂದೆ ಮೊದಲು. ನಮ್ಮ ಅಪ್ಪನ್ಗೆ ಹೇಳಿಲ್ಲ ಅಂದ್ರೆ ನಂಗೆ ಮನೆತಕ ನೆಮ್ಮದಿನೇ ಇಡಲ್ಲ. ಹ್ಞೂ, ಹೋಗಿ ಬಿಟ್ಟು ಬರ್ತೀನಿ ನಮ್ಮ ಅಪ್ಪನ್ಕ.
ಅತ್ತೆ ಅತ್ತೆ, ಅಯ್ಯೋ ಇವಳು ಯಾಕಮ್ಮ ಬಂದ್ಲು? ಏನು ಸವಿತಾ, ಏನು ಸವಿತಾ? ಅದೇ ಕತೆ ಅಷ್ಟು ನಿಧಾನಕ್ಕೆ ಮಾತಾಡ್ತಾ ಇದೆಯಾ? ಅಲ್ಲ, ಏನು ಬಂದಿತ್ತು ಅಂತ ಕೇಳಿದ್ನಿ ಅಷ್ಟೇ. ಮನು ಏನನ್ನ ಬನ್ನ ಈ ಕಡೆಗ? ಇಲ್ಲ, ಅವನು ಎರಡು ಮೂರು ದಿವಸ ಆಯ್ತೆ ನೋಡಿ. ಇವನು ಶಿವನ್ ನನ್ನನ್ನು ಕೇಳಿದ್ನಿ, ಎಲ್ಲಮ್ಮ ಅವನು ಪತ್ತೆನೇ ಇಲ್ಲ ಅಂತ ಅಂದ್ಬಿಟ್ಟು. ಯಾಕ ಎತ್ತೋದ್ನ? ಅಯ್ಯೋ ಅದೇನೋ ಹೊಸ ಇದು ಹೊಸ ವರ್ಷದ್ದು ಫಂಕ್ಷನ್ ಅದೇ, ಓದ್ತೀನಿ ಅಂತ ಹೋದ್ನ, ಬಂದೇ ಇಲ್ಲ ಅತ್ತೆ. ಎತ್ತೋದ್ನ ಅದೇನು ಕತೆನೋ? ಅಯ್ಯೋ ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡು. ಯಾಕತ್ತೆ? ಅಯ್ಯೋ ಇನ್ನು ಅವಳು ನೋಡಿದ್ರೆ ಓ ಅಂತಾಳಮ್ಮ ಸಂಧ್ಯಾ. ಅಲ್ಲ, ನಮ್ಮ ಯಜಮಾನು ನಮ್ಮ ಮನೆ ಕಡೆ ಬರ್ತಾ ಇಲ್ಲ? ಹ್ಞೂ ಇಲ್ಲ, ಅವನು ಬರಲ್ಲ. ಇನ್ನು ನಿನ್ನ ನೋಡಿದ್ರೆ ಅಳೋದು ಸುರಿಯೋದು ಎಲ್ಲ ಮಾಡ್ತಾಳೆ, ಯಾಕೆ ಬೇಕು? ಶಿವನ ನಾನು ಕೇಳ್ತೀನಿ ಬಿಡು, ಎತ್ತೋದ್ನ ನೋಡಪ್ಪ ಅಂತ. ಹೋಗು. ಆಯ್ತನತ್ತೆ ಊಟ? ಹ್ಞೂ ಆಯ್ತಮ್ಮ, ಆಯಿತು, ಹೋಗು ನೀನು, ನಾನೇ ಬರ್ತೀನಿ ನಡಿಯ ಮನೆ ಹತ್ರಕ್ಕ. ಹೆಣ್ಣು ಗಂಡು ಬಂದವರಂತೆ, ಬರ್ತೀನಿ ನಡಿ, ಮಾತಾಡ್ಸ್ಬೇಕು. ಅದೇನತ್ತೆ ಮನೆ ಬಾಗ್ಲಿಗೆ ಬಂದವನ ಹೋಗು ಹೋಗು ಅಂತ ಇದೆಯಾ? ಅಯ್ಯೋ ಇನ್ನು ಅವಳು ನೋಡಿದ್ರೆ ಗಲಾಟೆ ಮಾಡ್ತಾಳೆ. ಹೋಗು ಸವಿತಾ ಹೋಗು, ಗಲಾಟೆ ಮಾಡ್ತಾಳೆ ಅವಳು. ಹೋಗಂಗೆ ಹುಷಾರಿಲ್ಲ ಅವಳ್ಗ, ಬಾಣಂತಿ ಇದ್ದಂಗೆ, ಇನ್ನು ತೊಳೋದು ಸುರಿಯೋದು ಮಾಡ್ತಾಳೆ. ಅಲ್ಲ, ನಮ್ಮ ಯಜಮಾನ್ ಯಾಕತ್ತೆ ನಮ್ಮ ಮನೆ ಕಡೆನೇ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂತಂದ್ರೆ ಇವಾಗ ನೀನು ಬಿಟ್ಟು ಹೋದೆ ಅಂತ ತಾನೇ ಅವಳನ್ನ ಮಾಡ್ಕೊಂಬಂದಿರೋದು. ಹಾಂ, ಇವಾಗ ಅವಳನ್ನೂ ನೋಡ್ಕೊತೀನಿ ನಿನ್ನೂ ನೋಡ್ಕೊತೀನಿ ಅಂತಂದರೆ ಒಪ್ಪಲ್ಲ. ನಿಂಗೆ ಡೈವರ್ಸ್ ಆಗೋಗೋದಂತ ಅವಳನ್ನ ಮಾಡ್ಕೊಂಬಂದಿರೋದು. ಇವಾಗ ಅಲ್ಲಿ ಬಂದು ಕೂತ್ಕೊಂಡ್ರೆ ಇದು ನ್ಯಾಯನೇನಮ್ಮ? ನೋಡ್ದವ್ರು ಹೋಗಿ ನಾಲ್ಕು ಜನ ಒಪ್ತಾರಾ? ಹಾಂ, ಅಲ್ಲಿಗೇನತ್ತೆ, ನಾನು ನಮ್ಮ ಮಗನೇ ಪ್ರಾಣ ತಕೊಂಬಿಡೋಣ? ಸವಿತಾ, ಅರ್ಥ ಪರ್ಥ ಇಲ್ದಿರ ಮಾತಾಡಬೇಡ. ನಿನ್ನ ಕೈಯಾರೆ ನೀನು ಭಾಳ ಹಾಳು ಮಾಡ್ಕೊಂಡೆ. ಇವಾಗ ಅವರಿಬ್ಬರನ್ನ ಸಂತೋಷವಾಗಿರೋಕೆ ಬಿಟ್ಬಿಡು. ನಿಂಗೇನೋ ಕಾಯಿಲೆ ಆಗಿತ್ತು, ಇವಾಗ ಎಲ್ಲ ಮೇಲ್ ಮಾಡಿಸಿದ್ರು. ನಿನ್ನ ಪಾಡಕ್ಕೆ ನೀನಿರು, ಇಲ್ಲ ಅವಳ ಜೊತೆ ಚೆನ್ನಾಗಿರ್ತೀಯನೋ ನೋಡು. ಅಕ್ಕನೂ ತಂಗಿಯವ್ರು ಚೆನ್ನಾಗಿರ್ರಿ, ಇಷ್ಟೇ ಅಮ್ಮ. ಇಲ್ಲ ನಿನ್ನ ಪಾಡಕ್ಕೆ ನೀನು ಇದ್ಬಿಡು, ಇಲ್ಲ ಅಂದರೆ ಅವಳ ಜೊತೆಗೆ ಹೊಂದ್ಕೊಂಡು ಒಂದೇ ಮನೆಗಿರಂಗಿದ್ರೆ ಇರು. ಇವಾಗ ಸರೋಜಿ ಗೀತಾ ಇಲ್ಲ, ಅಯ್ಯೋ ಅವಳೇ ನಾನು ನೋಡಿದ್ರೇ ಮಕ್ಕ ಇಷ್ಟ ಇಕ್ಕಂತಾಳೆ, ಮಾತಾಡ್ಸಲ್ಲ. ನೋಡಿ ಸವಿತಾ, ನಾನು ಇಷ್ಟೇ ಹೇಳೋದು, ಇಲ್ಲ ನಿನ್ನ ಪಾಡಕ್ಕೆ ನೀನು ಇದ್ಬಿಡು. ಗಂಡ ಮನೆಗೆ ಬರಬೇಕು, ನಾನು ಅವ್ರ ಮನ್ಕೋಬೇಕು, ಅವೆಲ್ಲ ಆಗಲ್ಲ. ಅವಳ ಜೊತೆಗೆ ಹೊಂದ್ಕೊಂಡು ಒಂದೇ ಮನೆಗಿರಂಗಿದ್ರೆ ಇರು. ಹ್ಞೂ ಹ್ಞೂ ನೋಡ್ದಾನ ಮತ್ತೆ? ಮುಂಚೆ ಹಿಂಗಿರಿಲ್ಲ, ಇವಾಗ ಚೇಂಜ್ ಆಗ್ಬಿಟ್ಟವಳೆ. ಅಲ್ಲಿಗೆ ಅವಳು ಹೆಚ್ಚಾಗ್ಬಿಟ್ಲು, ನಾನು ಹೆಚ್ಚಾಗಿಲ್ಲ. ಯಮನ್ಕ ಮಾತಾಡೋಣ ಬೇಡ ಅಂತ ಮಾತಾಡ್ತಾಳೆ, ಮುಕ್ಕಾಗೆ ಮಾತಾಡ್ತಾಳೆ. ನನ್ನ ಗಂಡು ಎಷ್ಟು ದಿನ ಆಯಿತು ಮನೆ ಕಡೆ ಬಂದು, ಬರೋದೇ ಬಿಟ್ಬಿಟ್ಟವನು. ಅಲ್ಲ, ಯಾಳಾದ್ರೂ ಮೋನು ಅದು ಎತ್ತೋಗ್ಬಿಟ್ನ? ಹಾಂ, ಮುಂದುವರಿಯುವುದು.